ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನು ಕೂಡ ಹುಡುಗರೆಲ್ಲ ಹೋದ್ಮೇಲೆ ತಿಂಡಿ ಮತ್ತು ಅಡುಗೆ ಎರಡು ಒಟ್ಟಿಗೆ ಮಾಡಿರ್ತೀನಿ. ನಂತರ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಆಗುತ್ತೆ. ನಾನು ಕೂಡ ನೋಡಿ ಅಡುಗೆ ಮನೆ ತುಂಬ ಗಲೀಜಾಗಿರುತ್ತೆ. ಆದರೂ ನಾನಂತೂ ಅಂದರೆ ತರಕಾರಿ ಕಟ್ ಮಾಡಿದ್ದೆಲ್ಲ ಅವಾಗೇ ಎತ್ತಿ ಈಚೆಗೆ ಹಾಕ್ಬಿಟ್ಟಿರ್ತೀನಿ. ಬಟ್ ಲಾಸ್ಟಿಗೂ ಇನ್ನೂ ಒಂದು ಸತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಆಗ ನಾನು ಕೂಡ ಮೈಸೂರು ಸ್ಯಾಂಡಲ್ ಆಯಿಲೇ ಉಪಯೋಗಿಸೋದು ಪಾತ್ರೆ ತೊಳೆಯೋದಕ್ಕೆಲ್ಲ. ಅದನ್ನೇ ಹಾಕಿ ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ ನಾನು. ಒಂದು ನೋಡಿ ಈ ಥರ ಸ್ಪ್ರೇ ಡಬ್ಬಕ್ಕೆ ಆಯಿಲು ಮತ್ತು ನೀರು ಮಿಕ್ಸ್ ಮಾಡ್ಕೊಂಡು, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ರಸ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ನಂತರ ಅಡುಗೆ ಎಲ್ಲ ಆದಮೇಲೆ ಸ್ಟವ್ವು ಎಲ್ಲ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಅಂದರೆ ಪ್ರತಿ ದಿವಸನೂ ನಾವು ಬಟ್ಟೆಯಲ್ಲಷ್ಟೇ ಕ್ಲೀನ್ ಮಾಡ್ಕೊಂಡಿರ್ತೀವಿ. ವಾರಕ್ಕೊಮ್ಮೆ ಆದರೂ ನಾನು ಇದೇ ರೀತಿ ಮಾಡ್ಕೊಳ್ತೀನಿ. ಅಂದರೆ ಬ್ರಷ್ ತೊಗೊಂಡು, ನಾರು ತೊಗೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಮನೆ ತುಂಬಾ ಕ್ಲೀನಾಗಿರುತ್ತೆ. ಅಂದರೆ ನಮಗೂ ಅಷ್ಟೇ, ಯಾವಾಗೂ ಕ್ಲೀನ್ ಮಾಡೋದಕ್ಕೆ ಅಷ್ಟು ಕಷ್ಟ ಅನಿಸೋದಿಲ್ಲ. ಅಂದರೆ ದಿವಸನೂ ಬಟ್ಟೆಯಲ್ಲೆಲ್ಲ ಒರೆಸ್ಕೊಂಡು ಈ ಥರ ಎಲ್ಲ ವಾರಕ್ಕೊಂದು ದಿವಸ ಬ್ರಷ್ಷು ಅಥವಾ ನಾರು ತೊಗೊಂಡು ಸ್ಟವ್ ಅಂತೂ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಅಡುಗೆ ಮನೆ ಅಂತೂ ಸ್ವಚ್ಛವಾಗೇ ಇರುತ್ತೆ. ನಾನು ಕೂಡ ವೀಕ್ಲಿ ಒನ್ ಡೇ ಇದೇ ರೀತಿ ಪ್ರತಿ ವಾರನೂ ಈ ರೀತಿ ಅಂದರೆ ಕಲ್ಲು, ಶೆಲ್ಫ್ ಕಲ್ಲು, ಸ್ಲ್ಯಾಬು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಪ್ರತಿ ದಿವಸ ಬಟ್ಟೆಲ್ಲಷ್ಟೇ ಒರೆಸಿರ್ತೀನಿ. ಆದರೂ ಈ ಥರ ಕ್ಲೀನ್ ಮಾಡಿಕೊಂಡ್ರೇ ಸಮಾಧಾನ ಆಗೋದು ಮನಸ್ಸಿಗೆ. ಈ ರೀತಿ ನಾರಲ್ಲೆಲ್ಲ ಸ್ಟವ್ವಿಂದು ಬರ್ನಲ್ ಆಗಿರ್ಬೋದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಮನೆಗೆ ಜಿರಳೆನೂ ಅಷ್ಟಾಗಿ ಬರೋದಿಲ್ಲ. ಏಕೆಂದರೆ ನಾವು ಗ್ಯಾಸ್ ಮೇಲೆ ತುಂಬಾ ಹಾಲು ಉಕ್ಸೋದಂತೂ ಇದ್ದೇ ಇರುತ್ತೆ. ಹಾಗಾಗಿ ಜಿರಳೆ ಕೂಡ ಕಡಿಮೆ ಆಗುತ್ತೆ ಮತ್ತು ಸ್ಟವ್ ಕೂಡ ಬಾಳಿಕೆ ಬರುತ್ತೆ. ಕ್ಲೀನ್ ಮಾಡಿ ಇಟ್ಕೊಂಡಷ್ಟು ನಮಗೆ ಉಪಯೋಗ ಆಗುತ್ತೆ. ಯಾವುದೇ ರೀತಿ ಸೊಳ್ಳೆ ಕೂಡ ಅಷ್ಟೇ, ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ಕೂಡ ಸೊಳ್ಳೆನೂ ಕಡಿಮೆ ಆಗುತ್ತೆ. ಸಿಂಕಲ್ಲಂತೂ ಕೆಲವ್ರ ಮನೇಲಿ ನೀರು ಯಾವಾಗ ಒದ್ದೆ ಇರುತ್ತಲ್ವ, ಹಾಗಾಗಿ ಸೊಳ್ಳೆಗಳು ಇದ್ದೇ ಇರುತ್ತೆ. ಆದಷ್ಟು ನಾವು ಹೊರಗಡೆ ಎಲ್ಲ ಪಾತ್ರೆ ಬೆಳಗೋದ್ರಿಂದ ನಮ್ಮನೆ ಆ ಥರ ಯಾವುದೇ ರೀತಿ ಸೊಳ್ಳೆ ಅಥವಾ ಬೇರೊಂದು ಮತ್ತೊಂದು ಏನು ನಾನು ಬರೋ ಹಾಗೆ ಮಾಡ್ಕೊಳ್ಳೋದಿಲ್ಲ. ಏಕೆಂದರೆ ಪ್ರತಿ ದಿವಸನೂ ಕ್ಲೀನಾಗೇ ಇರುತ್ತೆ ಕಿಚನ್ ಅಂತೂ. ಅಡುಗೆ ಮಾಡಿ ತಿಂಡಿ ಮುಗಿಸಿ ಎಲ್ಲ ಅದ್ರ ಜಾಗಕ್ಕೆ ಅದನ್ನೆಲ್ಲ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಅಡುಗೆ ಮನೆಯೂ ಕ್ಲೀನಾಗಿರುತ್ತೆ, ನಮಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆ ತುಂಬಾ ಕ್ಲೀನಾಗಿರುತ್ತೆ. ಬೇರೆಯವರು ಅಷ್ಟೇ, ಅಯ್ಯೋ ಬಿಡಪ್ಪ ಇಷ್ಟು ಒರೆಸಿದ್ದೀವಿ ನಾವು ಬ್ರಷಲ್ಲೆಲ್ಲ ಯಾಕೆ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋ ಮನಸ್ಸಿದ್ದೇ ಇರುತ್ತೆ. ಆದರೂ ಕೂಡ ಒಂದಿನ ಈ ರೀತಿ ಮಾಡಿಕೊಂಡ್ರೆ ಸಮಾಧಾನ ಆಗೋದು ನೋಡಿ. ನಮ್ಮನೆ ಮುಂಚೆ ಹೇಗಿತ್ತು, ಅಡುಗೆ ಮನೆ ಕ್ಲೀನ್ ಆದಮೇಲೆ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕೂಡ ಗೊತ್ತಾಗುತ್ತೆ. ಪ್ರತಿನಿತ್ಯನೂ ಇದೇ ರೀತಿ ಇರುತ್ತೆ. ಆದರೂ ಬ್ರಷು ನಾರು ಎಲ್ಲ ಹಾಕಿ ಈ ಥರ ಕ್ಲೀನ್ ಮಾಡ್ಕೊಂಡಾಗ ಇನ್ನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆ ನೀಟಾಗಿ ಇಟ್ಕೊಂಡಷ್ಟು ಲಕ್ಷ್ಮಿ ನೆಲೆಸಿರ್ತಾಳೆ ಅಂತಾರೆ. ಹಾಗೆ ಎಲ್ಲರೂ ಕೂಡ ಅಡುಗೆ ಮನೆ ತುಂಬಾ ನೀಟಾಗಿ ಇಟ್ಕೊಂಡಷ್ಟು ತುಂಬಾ ಒಳ್ಳೆಯದು. Thank you for watching.